A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟೆಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಕೆಎಸ್‌ಆರ್‌ಟಿಸಿ ಬಸ್ನಲ್ಲಿ ಐವತ್ತೈದು ಲಕ್ಷ ರು ಕದ್ದಿದ್ದ ಮಧ್ಯಪ್ರದೇಶದ ಕಳ್ಳರ ಬಂಧನ. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಬಳಿಯ ಹೋಟೆಲ್ ಮುಂಭಾಗ ನಿಲ್ಲಿಸಿದ್ದ ಬಸ್ಸಿನಲ್ಲಿ ಐವತ್ತೈದು ಲಕ್ಷ ರು ನಗದು ಕಳವು ಮಾಡಿದ್ದ ನಾಲ್ವರು ಕಳ್ಳರನ್ನು ಬಂಧಿಸಿದ್ದು, ನಗದು ಹಾಗೂ ದಾಖಲೆಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಧ್ಯಪ್ರದೇಶ ಮೂಲದ ಮೂವತ್ತಾರು ವರ್ಷದ ಅಸ್ಲಾಂ ಖಾನ್, ಐವತ್ತು ವರ್ಷದ ಮುನೀರ್ ಖಾನ್, ನಲವತ್ನಾಲ್ಕು ವರ್ಷದ ಅಬ್ಯಾ ಖಾನ್, ಮೂವತ್ತೈದು ವರ್ಷದ ಶೇರು ಮತ್ತು ನಾಲ್ಕು ಒಟ್ಟು ನಾಲ್ಕು ಮಂದಿ ಬಂಧಿತರು. ಡಿಸೆಂಬರ್ ಹನ್ನೆರಡರಂದು ಆಂಧ್ರ ಮೂಲದ ಉದ್ಯಮಿ ವೆಂಕಟೇಶ್ವರ ರಾವ್ ಎಂಬುವರು ಬೆಂಗಳೂರಿನ ಮಾರತಹಳ್ಳಿಯಲ್ಲಿನ ಕಟ್ಟಡವನ್ನು ಮಾರಾಟ ಮಾಡಿ ಖರೀದಿದಾರರಿಂದ ಐವತ್ತೈದು ಲಕ್ಷ ಹಣ ಹಾಗೂ ದಾಖಲೆಗಳನ್ನು ಪಡೆದುಕೊಂಡು ಕೆಎಸ್‌ಆರ್‌ಟಿಸಿ ಅಂಬಾರಿ ಡ್ರೀಮ್ಸ್ ಕ್ಲಾ ಕ್ಲಾಸ್ ಬಸ್ಸಿನಲ್ಲಿ ಬೆಂಗಳೂರಿನಿಂದ ಹೈದರಾಬಾದ್ಗೆ ತೆರಳುತ್ತಿದ್ದ ವೇಳೆ ಬಸ್ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಯಿ ಡೆಲಿಕಸಿ ಹೋಟೆಲ್ ಬಳಿ ಬಸ್ ನಿಲ್ಲಿಸಿದ್ದ ವೇಳೆ ಊಟ ಮಾಡಲು ಹೋಗಿದ್ದ ಸಮಯದಲ್ಲಿ ಕಳ್ಳರು ಬಸ್ಸಿನಲ್ಲಿ ಬ್ಯಾಗ್ನಲ್ಲಿದ್ದ ಐವತ್ತೈದು ಲಕ್ಷ ರುಗಳನ್ನು ಕಳ್ಳರು ದೋಚಿಕೊಂಡು ಪರಾರಿಯಾಗಿದ್ದರು. ಬೆಂಗಳೂರಿನ ಉದ್ಯಮಿ ವೆಂಕಟೇಶ್ವರರಾವ್ ನೀಡಿದ ದೂರಿನ ಆಧರಿಸಿ ಪೆರೇಸಂದ್ರ ಪೊಲೀಸರು ಮಧ್ಯಪ್ರದೇಶಕ್ಕೆ ತೆರಳಿ ನಾಲ್ವರು ಆರೋಪಿಗಳನ್ನು ಬಂಧಿಸಿ ದೋಚಿದ್ದ ಐವತ್ತೈದು ಲಕ್ಷ ರು ನಗದು ವಶಪಡಿಸಿಕೊಂಡಿದ್ದಾರೆ. ಆಂಧ್ರ ಮೂಲದ ಉದ್ಯಮಿ ವೆಂಕಟೇಶ್ವರರಾವ್ ಸೈಟ್ ಮಾರಿದ ಹಣವನ್ನು ಬಸ್ನಲ್ಲಿ ಆಂಧ್ರಪ್ರದೇಶಕ್ಕೆ ಬ್ಯಾಗ್ನಲ್ಲಿ ಸಾಗಿಸುತ್ತಿದ್ದರು. ಇವರನ್ನು ಹಿಂಬಾಲಿಸಿದ ಕಳ್ಳರು ಹಣ ದರೋಡೆ ಮಾಡಿದ್ದರು. ಮಧ್ಯಪ್ರದೇಶದ ಕಳ್ಳರ ಗ್ಯಾಂಗ್ ಕಾರಿನಲ್ಲಿ ಬಂದು ದರೋಡೆ ನಡೆಸಿತ್ತು. ಹಲವು ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಕಳ್ಳರಿಂದ ಕೃತ್ಯ ನಡೆದಿದ್ದು, ಖಚಿತ ಮಾಹಿತಿ ಆಧರಿಸಿ ಕಳ್ಳರನ್ನು ಬಂಧಿಸಿ ನಗದನ್ನು ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪೊಲೀಸರು ವಶಕ್ಕೆ ಪಡೆಯುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.
ಆ ಬಸ್ ಅರೌಂಡ್ ಏಳು ಏಳುವರೆಗೆ ಅಲ್ಲಿಂದ ಬಿಟ್ಟಿದೆ ಬೆಂಗಳೂರಿಂದ. ಆಮೇಲೆ ಫಸ್ಟ್ ಸ್ಟಾಪ್ ಬಸ್ದು ಈ ಆ, ಆ, ಪೆರೇಸಂದ್ರ ಲಿಮಿಟ್ಸ್ ಅಲ್ಲಿ ಸಾಯಿ ಡೆಲಿಕೆಸಿ ಹೋಟೆಲ್ ಇದೆ. ಆ ಸಾಯಿ ಡೆಲಿಕೆಸಿ ಹೋಟೆಲ್ ಅಲ್ಲಿ ಆ ಬಸ್ ಸ್ಟಾಪ್ ಆಗಿದೆ. ಪ್ಯಾಸೆಂಜರ್ಸ್ಗೆ ಫ್ರೆಶನ್ ಅಪ್ ಆಗಕ್ಕೆ ಮತ್ತೆ ಡಿನ್ನರ್ ವಗೇರಕ್ಕೋಸ್ಕರ ಸ್ಟಾಪ್ ಮಾಡ್ತಾರೆ. ರೆಗ್ಯುಲರ್ ಸ್ಟಾಪ್ ಇದೆ. ಆಮೇಲೆ ಇವರು ಕೂಡ ನಮ್ಮ ವಿಕ್ಟಿಮ್ ಯಾರು ಇದ್ದಾರೆ ವೆಂಕಟೇಶ್ವರ ರಾವ್, ಇವರು ಕೂಡ ಅವರದು ಬ್ಯಾಗ್ ಅಲ್ಲಿ ಸೀಟ್ ಅಲ್ಲಿ ಬಿಟ್ಟು ಆ, ಕೆಳಗಡೆ ಟಾಯ್ಲೆಟ್ ವಗೇರಾಗೆ ಹೋಗಿದ್ದಾರೆ ಮತ್ತೆ ಊಟ ವಗೇರ ಕೂಡ ಏನು ಮಾಡಿದ್ದಾರೆ. ವಾಪಸ್ ಬಂದಾಗ ಅವರು ನೋಡಿದ್ದಾರೆ ಕಿ ಅವರದು ಬ್ಯಾಗ್ ಗಾಯಬ್ ಆಗಿದೆ, ಬ್ಯಾಗ್ ಮಿಸ್ಸಿಂಗ್ ಆಗಿದೆ. ಅದ ವಿಚಾರ ಅದೇ ಟೈಮ್ ರಾತ್ರಿ ಅವರು ತಿಳಿಸಿದ್ದಾರೆ ಲೋಕಲ್ ಪೊಲೀಸ್ಗೆ. ರಾತ್ರಿ ಟೈಮ್ಗೆ ಗೊತ್ತಾಗಿದೆ ಕಿ ಈ ತರ ಇನ್ಸಿಡೆಂಟ್ ಒಂದು ಆಗಿದೆ. ಅವ್ರಿಗೆ ಕೇಳಿದಾಗ ಅವರು ನಮ್ಗೆ ಶೇರ್ ಮಾಡಿದ್ದಾರೆ ಕಿ ರಿಯಲ್ ಎಸ್ಟೇಟ್ ಡೀಲ್ ಡೀಲ್ ಒಂದು ಕ್ಲೋಸ್ ಮಾಡಿ ನಾನು ಬಂದಿದ್ದೀನಿ. ರಿಯಲ್ ಎಸ್ಟೇಟ್ ಡೀಲ್ ಡಾಕ್ಯುಮೆಂಟ್ಸ್ ಕೂಡ ಇದೆ ಸ್ವಲ್ಪ, ಜೊತೆಗೆ ಫಿಫ್ಟಿ ಫೈವ್ ಲ್ಯಾಕ್ ಕ್ಯಾಶ್ ಇದೆ ಆ ಬ್ಯಾಗ್ ಅಲ್ಲಿ, ಅದು ಎಲ್ಲ ಫುಲ್ ಮಿಸ್ಸಿಂಗ್ ಆಗಿದೆ. ಆಮೇಲೆ ನಮ್ಮ ಆ, ಗುಡಿಬಂಡೆ ಇನ್ಸ್ಪೆಕ್ಟರ್ ಮುನಿಕೃಷ್ಣ ನೇತೃತ್ವದಲ್ಲಿ ನಾವು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈ ಕೇಸ್ದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಆಮೇಲೆ ಅವರದು ಎಲ್ಲ ಮೂವ್ಮೆಂಟ್, ಯಾವ ಯಾವ ಜಾಗ ಅವರು ಆದನ ಎಂಟನೇ ತಾರೀಕು ಬೆಂಗಳೂರು ಯಾವಾಗ ಹೋಗಿದ್ದಾರೆ ಹೈದರಾಬಾದ್ ಇಂದ, ಅದನ್ನ ಯಾವ ಯಾವ ಜಾಗ ಹೋಗಿದ್ದಾರೆ, ಯಾವ ಜಾಗ ಊಟ ಮಾಡಿದ್ದಾರೆ, ಯಾರ್ಯಾರ ಜೊತೆ ಭೇಟಿ ಆಗಿದೆ, ಯಾವ ಆಟೋ ಟ್ಯಾಕ್ಸಿ ರಿಕ್ಷಾ ವಗೇರ ತಗೊಂಡಿದ್ದಾರೆ, ಅದು ಎಲ್ಲ ನಾವು ಪರಿಶೀಲನೆ ಮಾಡಿದೀವಿ. ಸಿ ಸಿ ಟಿವಿ ವಗೇರ ಎಲ್ಲ ಕಾಲ್ ರೆಕಾರ್ಡ್ಸ್ ವಗೇರ ಚೆಕ್ ಮಾಡಿದಾದ್ಮೇಲೆ ನಮ್ಗೆ ಗೊತ್ತಾಗಿದೆ ಕಿ ಈ ಕೇಸಲ್ಲಿ ಒಂದು ಗ್ಯಾಂಗ್ ಇನ್ವಾಲ್ವ್ ಇದೆ. ಆ ಗ್ಯಾಂಗ್ ಮಧ್ಯಪ್ರದೇಶದು ಗ್ಯಾಂಗ್ ಇದೆ. ಮಧ್ಯಪ್ರದೇಶಲ್ಲಿ ಒಂದು ಡಿಸ್ಟ್ರಿಕ್ಟ್ ಇದೆ ಧಾರ್, ಆ ಧಾರ್ ಡಿಸ್ಟ್ರಿಕ್ಟ್ ಒಂದು ಗ್ಯಾಂಗ್ ಇದೆ. ಅದನ್ನು ಅವರು ಈ ತರ ಆಫೆನ್ಸಸ್ ಕಮಿಟ್ ಮಾಡ್ತಾರೆ. ಮತ್ತೆ ನಮ್ಮ ಎವಿಡೆನ್ಸಸ್ ಪರಿಶೀಲನೆ ಮಾಡಿದಾಗ ನಮ್ಗೆ ಅದು ಕೂಡ ಕನ್ಫರ್ಮ್ ಆಗಿದೆ ಕಿ ಯಾರು ಈ ಆಫೆನ್ಸ್ಗೆ ಮಾಡಿದ್ದಾರೆ. ಸೊ ನಾವು ಮಧ್ಯಪ್ರದೇಶಲ್ಲಿ ಧಾರ್ ಡಿಸ್ಟ್ರಿಕ್ಟ್ ಎಸ್ ಪಿ ಜೊತೆ ಮಾತಾಡಿ ನಮ್ ಟೀಮ್ ಅಲ್ಲಿ ಹೋಗಿದೆ. ಟೀಮ್ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಮುನಿಕೃಷ್ಣ ಮತ್ತೆ ಪಿ ಎಸ್ ಐ ಪುನೀತ್, ಆ, ಮಂಚೇನಹಳ್ಳಿ ಪಿ ಎಸ್ ಐ ಪುನೀತ್ ಮತ್ತೆ ಆ, ಬೇರೆ ಸಿಬ್ಬಂದಿಗಳು ಆ, ಧಾರ್ ಡಿಸ್ಟ್ರಿಕ್ಟ್ಗೆ ಹೋಗಿದ್ದಾರೆ. ಅಲ್ಲಿ ಲೋಕಲ್ ಪೊಲೀಸ್ದು ಹೆಲ್ಪ್ ತಗೊಂಡು ಈ ಕೇಸಲ್ಲಿ ನಾವು ಮೇನ್ ಆರೋಪಿ ಯಾರು ಇದ್ದಾರೆ ಫಸ್ಟ್ ಅಸ್ಲಂ, ಇವರದು ವಾಸ ಮನ್ವಾರ ತಾಲೂಕಾ, ಮನ್ವಾರ್ ತಾಲೂಕಾ, ಧಾರ್ ಡಿಸ್ಟ್ರಿಕ್ಟ್. ಅವರಿಗೆ ನಾವು ಈಗ ಕರ್ಕೊಂಡ್ ಬಂದಿದ್ದೀವಿ. ಅವ್ರಿಗೆ ಕೇಳಿದಾಗ ಈ ರಿಕವರಿ ಬಗ್ಗೆ ಮತ್ತೆ ಈ ಬಾಕಿ ಜನ ಬಗ್ಗೆ ಬಾಕಿ ಜನ ಬಗ್ಗೆ ಕೂಡ ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಕೇಸಲ್ಲಿ ಬೇರೆ ಆರೋಪಿ ಮುನೀರ್, ಆಮೇಲೆ ಎ ತ್ರೀ
Sir, A three Abhya Khan.
ಅಬ್ಯಾ Khan ಅಬ್ಯಾ ಖಾನ್ ಮತ್ತೆ ಶೇರು, ಈ ನಾಲ್ಕು ಜನ ಈ ಕೇಸಲ್ಲಿ ಆರೋಪಿ ಇದ್ದಾರೆ. ಈ ನಾಲ್ಕು ಜನ ಅದೇ ಸೇಮ್ ಡಿಸ್ಟ್ರಿಕ್ಟ್, ಧಾರ್ ಡಿಸ್ಟ್ರಿಕ್ಟ್ ದವರು ಇದ್ದಾರೆ. ಇವರ ಮೇಲೆ ಬೇರೆ ಕೇಸಸ್ ಕೂಡ ಇದೆ ಆಲ್ ಓವರ್ ಇಂಡಿಯಾ. ಇದೇ ತರ ಆ, ಕಳ್ಳತನಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಿದ್ದಾರೆ. ಅವರಿಂದ ನಾವು ಈಗ full fifty five lakhs intact recovery ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ ಏನಿತ್ತು, ರಿಯಲ್ ಎಸ್ಟೇಟ್ ಡೀಲ್ದು ಅಗ್ರಿಮೆಂಟ್ ವಗೇರ, ಅದು ಕೂಡ ನಾವು ಸೆಕ್ಯೂರ್ ಮಾಡಿದೀವಿ ಅವರಿಂದ. ಸೊ ಈ ಕೇಸಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿ ಎಸ್ ಪಿ ಶಿವಕುಮಾರ್ದು ನೇತೃತ್ವದಲ್ಲಿ ಮತ್ತೆ ಇನ್ಸ್ಪೆಕ್ಟರ್ ಮುನಿಕೃಷ್ಣ ಮತ್ತೆ ನಮ್ಮ ಪಿ ಎಸ್ ಐ ಪುನೀತ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮ್ಮ ಟೀಮ್ ಕೂಡ ತುಂಬಾ ಕಷ್ಟಪಟ್ಟು ಇಲ್ಲಿಂದ ಬೈ ರೋಡ್ ಹೋಗಿ, ಮಧ್ಯಪ್ರದೇಶ್ ಕೂಡ ತುಂಬಾ ದೂರ ಇದೆ, ಹೋಗಿ ಆರೋಪಿ ಕರ್ಕೊಂಡ್ ಬಂದಿದ್ದಾರೆ. ಇಂಟ್ಯಾಕ್ಟ್ ರಿಕವರಿ ಕೂಡ ಆಗಿದೆ. ಸೊ ತುಂಬಾ ಒಳ್ಳೆ ಕೆಲಸ ಆಗಿದೆ. ನಮ್ಮ ಸೈಡ್ ಇಂದ ನಾವು ತುಂಬಾ ಅಪ್ರಿಸಿಯೇಷನ್ ಕೊಟ್ಟಿದ್ದೀವಿ. ಜೊತೆಗೆ ರಿವಾರ್ಡ್ ಬಗ್ಗೆ ಕೂಡ ಅವರಿಗೆ ರೆಕಮೆಂಡ್ ಮಾಡ್ತೀವಿ. ಅವರು ಸುಮಾರು ಒಫೆನ್ಸಸ್ ಈ ತರ ಮಾಡಿದ್ದಾರೆ. ಅವರದು ಕೆಲಸ ಅದು ಇದೆ ಬೇಸಿಕಲಿ ಕೆ ಕಳ್ಳತನ ಮಾಡಬೇಕು, ಈ ತರ ಗಾಡಿ ವಗೇರಾಗೆ ಟಾರ್ಗೆಟ್ ಮಾಡಿ, ಅಥವಾ ಮದುವೆ ವಗೇರ ಏನಾದ್ರು ನಡ್ತಾ ಇದೆ, ಆ ಹೋಟೆಲ್ ಅಲ್ಲಿ ಹೋಗಿ ಟಾರ್ಗೆಟ್ ಮಾಡಬೇಕು. ಈ ತರದ್ದು ಕೇಸಸ್ ಇದೆ ಅವರ ಮೇಲೆ ಬೇರೆ ಜಾಗ. ಲಾಸ್ಟ್ ಇಲ್ಲಿ ಆ, ಅಂದ್ರೆ ಧಾರ್ ಪೊಲೀಸ್ಗೆ ಕೇಳಿದಾಗ ಅವರು ಫೇಸ್ ಇಂದ ಫೇಸ್ ನೋಡಿ ಅವರು ಐಡೆಂಟಿಫೈ ಮಾಡ್ತಾರೆ ಕಿ ಹೌದು, ಇವರು ನಮ್ಮಲ್ಲಿ ಆರೋಪಿ ಇದ್ದಾರೆ. ಸೊ ಇವರು ಬೇಸಿಕ್ ಮೋಡಸ್ ಆಪರೆಂಡಿ ಅವರದು ಪ್ರೊಫೆಷನಲ್ ಇದ್ದಾರೆ ತುಂಬಾ. ಇವರು ಈ ತರ ಎಲ್ಲ ಮೊದಲಿಂದ ನಿಮ್ಗೆ ನೋಡಿ ಬರ್ತಾ ಇದ್ದಾರೆ. ಸ್ವಲ್ಪ ಮಾಹಿತಿ ಬೇರೆ ಕಲೆಕ್ಟ್ ಮಾಡ್ತಾರೆ, ಬಟ್ ಇವರದು ಅಬ್ಸರ್ವೇಷನಲ್ ಸ್ಕಿಲ್ಸ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನೋಡ್ತಾರೆ ಹೇಗೆ ಜನ ಬಿಹೇವ್ ಮಾಡ್ತಾ ಇದ್ದಾರೆ, ವಿಕ್ಟಿಮ್ ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನೋಡಿ, ಇದು ನಾರ್ಮಲ್ ಹ್ಯೂಮನ್ ಸೈಕಾಲಜಿ ಇದೆ. ಒಂದು ನಿಮ್ಮ ಹತ್ರ ಏನು ಎಕ್ಸ್ಪೆನ್ಸಿವ್ ಐಟಮ್ ಇದೆ, ಅದನ್ನು ಜಾಸ್ತಿ ಪಕ್ಕದಲ್ಲಿ ಸರಿಯಾಗಿ ತರ ಕೇರ್ ತಗೊಂಡು ನೀವು ತಗೊಂಡು ಹೋಗ್ತೀರಾ, ಸೀಟ್ ಜೊತೆಗೆ ಹಾಕ್ತೀರಾ ಅದನ್ನು. ಅದರ್ವೈಸ್ ಬಸ್ ಅಲ್ಲಿ ಲಗೇಜ್ದು ಸೆಪರೇಟ್ ಜಾಗ ಇದೆ, ಆ ಜಾಗ ಹಾಕಲ್ಲ. ಈ ತರದ್ದು ಆಕ್ಟಿವಿಟೀಸ್ ನೋಡ್ತಾರೆ. ಸರಿಯಾಗಿ ತರ ನಿಂತ್ಕೊಂಡು ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾರೆ ಜನದು ಬಿಹೇವಿಯರ್. ಆಮೇಲೆ ವಿಕ್ಟಿಮ್ಗೆ ಸೆಲೆಕ್ಟ್ ಮಾಡಿ ಆ, ಯಾವ ಜಾಗ ಸ್ಟಾಪೇಜ್ ಆಗುತ್ತೆ ಅದೇ ಜಾಗಕ್ಕೆ ಟಾರ್ಗೆಟ್ ಮಾಡ್ತಾರೆ. ಯಾವ ಜಾಗ ಬಸ್ ಸ್ಟಾಪ್ ಆಗಿದೆ ಆ ಜಾಗ ಹೋಗಿ ಬಸ್ ಒಳಗಡೆ ಯಾವಾಗ ಯಾರು ಇಲ್ಲ ಅಥವಾ ಎಲ್ಲ ಪ್ಯಾಸೆಂಜರ್ಸ್ ಕೆಳಗಡೆ ಹೋಗಿದ್ದಾರೆ, ಆ ಟೈಮ್ ಅಲ್ಲಿ ಸೀಟ್ ಅಲ್ಲಿ ಅವರಿಗೆ ಏನ್ ಬ್ಯಾಗ್ಸ್ ವಗೇರೆ ಸಿಗುತ್ತೆ, ಯಾರಿಗೆ ಟಾರ್ಗೆಟ್ ಮಾಡಿದ್ದಾರೆ ಅದನ್ನು ತಗೊಂಡ್ ಬರ್ತಾರೆ.
ಸರ್, ಇವರು ಅದೇ ಬಸ್ಸಲ್ಲಿ
ಇಲ್ಲ, ಆ ಬಸ್ ಆ ಬಸ್ ಅಲ್ಲಿ ಅವರು ಅವರು ಟ್ರಾವೆಲ್ ಮಾಡಲಿಲ್ಲ. ಅವರು ಅವರು ಎಲ್ಲ ಒಂದು ಫೋರ್ ವೀಲರ್ ಯೂಸ್ ಮಾಡಿದ್ದಾರೆ. ಆ, ಮತ್ತೆ ನಾವು ವೆರಿಫೈ ಮಾಡಿದೀವಿ, ಬೆಂಗಳೂರಿಂದ ಅವರು ಹಿಂದೆ ಹಿಂದೆ ಬರ್ಲಿಲ್ಲ. ಇಲ್ಲಿ ನಮ್ ಚಿಕ್ಕಬಳ್ಳಾಪುರಿಂದ ಅವರು ಫಾಲೋ ಅಪ್ ಮಾಡಿ, ಆ, ಅವ್ರಿಗೆ ಗೊತ್ತಿತ್ತು ಮೊದ್ಲಿಂದ ಕಿ ಆ, ಒಂದು ಅಂಬಾರಿ ಡ್ರೀಮ್ ಕ್ಲಾಸ್ ಬಸ್ ಅಲ್ಲಿ ಸ್ಟಾಪ್ ಆಗುತ್ತೆ ಪ್ರತಿದಿನ. ಸೊ ಅಲ್ಲಿ ಅವರು ವೇಟ್ ಮಾಡ್ತಾ ಇತ್ತು ಮೊದ್ಲಿಂದ.
ಸರ್, ಈಗ
ನೋಡಿ, ಟೋಟಲ್ ನಾಲ್ಕು ಜನ ಆರೋಪಿ ಇದ್ದಾರೆ ಈ ಕೇಸಲ್ಲಿ. ಅವರು ಮೊದಲಿಂದ ನಮ್ಮ ಆ, ಈ ಪೆರಸಾಂದ್ರ ಲಿಮಿಟ್ಸ್ ಅಲ್ಲಿ ಬೀಚ್ಗಾನಲ್ಲಿ ಅಲ್ಲಿ ಒಂದು ಬಾಡಿಗೆ ರೂಮ್ ತಗೊಂಡಿದ್ದಾರೆ. ಆಮೇಲೆ ಪ್ಲಾನ್ ಮಾಡಿದ್ದಾರೆ ಇದನ್ನು ಎಲ್ಲ. ಆಮೇಲೆ ಈ ಅಫೆನ್ಸ್ ಆದ್ಮೇಲೆ ಟೋಟಲ್ ನಾಲ್ಕು ಜನ ಆ ಜಾಗೆ ಹೋಗಿದ್ದಾರೆ ಎಲ್ಲ ಆ, ಈ ಕ್ಯಾಶ್ ಜೊತೆಗೆ. ಆಮೇಲೆ ಈ ಮೂರ್ ಜನ ಬೇರೆ ಕೆಲಸಕ್ಕೆ ಒಬ್ರೇ ಆರೋಪಿಗೆ ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಆಮೇಲೆ ಈ ಒಬ್ರೇ ಆರೋಪಿಗೆ ಕೂಡ ಏನಾದ್ರೂ ಆ ಹೆಲ್ತ್ ಸರಿ ಇಲ್ಲ, ಈ ಕಾರಣ ಬಗ್ಗೆ ಅವರು ಅದನ್ನು ಏನ್ ಪ್ರಾಪರ್ಟಿ ಇತ್ತು ಅದನ್ನು ಬೀಗ ಹಾಕಿ ರೂಮ್ ಅಲ್ಲಿ ಅವರು ಕೂಡ ಧಾರ್ ಪುಲ್ ಧಾರ್ ಡಿಸ್ಟಿಕ್ ಮನೆ ಹತ್ರ ಹೋಗಿದ್ದಾರೆ. ಬೈ that time ನಮ್ಗೆ ಸಿಸಿಟಿವಿ ಫುಟೇಜ್ ಮತ್ತೆ ಲೊಕೇಶನ್ ವಗೇರೆಯಿಂದ ಆಲ್ರೆಡಿ ಗೊತ್ತಾಗಿದೆ ಕಿ ಆರೋಪಿಗಳು ಯಾರು ಇದ್ದಾರೆ. ಅದನ್ನು ನಾವು ವೆರಿಫೈ ಮಾಡಿದೀವಿ. ನಮ್ಗೆ ಗೊತ್ತಾಗಿದೆ ಕಿ ಧಾರ್ ಪೊಲೀಸ್ ಧಾರ್ ಡಿಸ್ಟಿಕ್ ಅಲ್ಲಿ ಈ ತರ ಸುಮಾರು ಜನ ಅಸಾಮಿಗಳು ಇದ್ದಾರೆ, ಯಾರು ಈ ತರದ್ದು ಅಫೆನ್ಸ್ ಕಮಿಟ್ ಮಾಡ್ತಾರೆ. ಅಲ್ಲಿ ನಾವು ಆ, ಧಾರ್ ಪೊಲೀಸ್ಗೆ ಕಾಂಟ್ಯಾಕ್ಟ್ ಮಾಡಿದೀವಿ. ಅವರು ಫೋಟೋ ಅವರು ಫೋಟೋ ಶೇರ್ ಮಾಡಕ್ಕೆ ಕೇಳಿದ್ದಾರೆ. ಫೋಟೋ ವಿಡಿಯೋಸ್ ವಗೇರೆ ನಾವು ಯಾವಾಗ ಶೇರ್ ಮಾಡಿದೀವಿ, ಅವ್ರಿಗೆ ಗೊತ್ತಾಗಿದೆ. ಅವರು ವಿದಿನ್ ಹಾಫ್ ಅನ್ ಅವರ್ ನಮ್ಗೆ ಫೋನ್ ಮಾಡಿ ಆರೋಪಿ ವಗೇರದ್ದು ಹೆಸರು ವಗೇರೆ ಎಲ್ಲ ಹೇಳಿದ್ದಾರೆ. ಮತ್ತೆ ನಮ್ಗೆ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡು ಹೇಳಿದ್ದಾರೆ ಕಿ ಸರ್, ಎಲ್ಲಿ ಟೀಮ್ ಕಳಿಸ್ತಾರೆ ಸೊ ಹಂಡ್ರೆಡ್ ಪರ್ಸೆಂಟ್ ನಮ್ ನಾವು ಆ, ನಿಮ್ಗೆ ಹೆಲ್ಪ್ ಮಾಡಿ ಆರೋಪಿ ಪತ್ತೆ ಮಾಡಕ್ಕೆ ಹೆಲ್ಪ್ ಮಾಡ್ತೀವಿ ನಿಮ್ಗೆ. ಸೊ ಅದೇ ದಿನ ನಮ್ ಟೀಮ್ ಬಿಟ್ಟು ಅವ್ರ ಅವ್ರಿಗೆ ಕರ್ಕೊಂಡ್ ಬಂದಿದ್ದಾರೆ. ಆಮೇಲೆ ಅವ್ರಿಗೆ ಕೇಳಿದಾಗ ಗೊತ್ತಾಗಿದೆ ಕಿ ಇಲ್ಲಿ ಇದೆ ಫುಲ್ ಕ್ಯಾಶ್ ಏನಿದೆ ಅದು ಜಾಸ್ತಿ ದೊಡ್ಡದು ಅಮೌಂಟ್ ಇದೆ. ಅವರಿಗೆ ಕೂಡ ಒಂದು ಭಯ ಇತ್ತು ಕಿ ಬೈ ಚಾನ್ಸ್ ಏನೋ ಚೆಕಿಂಗ್ ವಗೇರಾ ನಡ್ತಾ ಇದೆ ಅಥವಾ ಟೋಲ್ ವಗೇರಾ ಅಲ್ಲಿ ರೆಗ್ಯುಲರ್ ಆಗಿ ಪೊಲೀಸ್ ಚೆಕ್ ಪೋಸ್ಟ್ ವಗೇರಾ ಅಲ್ಲಿ ಯಾರು ಚೆಕ್ ಮಾಡ್ತಾರ ಅಥವಾ ಸಮಸ್ಯೆ ಆಗುತ್ತೆ. ಈ ಕಾರಣ ಬಗ್ಗೆ ಅವರು ಇಲ್ಲಿ ಬಿಟ್ಟು ಹೋಗಿದ್ದು. ಸೊ ನಾವು ಅವ್ರಿಗೆ ಯಾವಾಗ ಕರ್ಕೊಂಡ್ ಬಂದಿದೀವಿ, ಅದು ರೂಮ್ ತೋರಿಸಿದ್ದಾರೆ. ಆಮೇಲೆ ರೂಮ್ ಅಲ್ಲಿ ಫುಲ್ ಇಂಟ್ಯಾಕ್ಟ್ ರಿಕವರಿ ಸಿಕ್ಕಿದೆ ನಮ್ಗೆ, ಪೂರ್ತಿ ಅಮೌಂಟ್ ಸಿಕ್ಕಿದೆ. ಮತ್ತೆ ಡಾಕ್ಯುಮೆಂಟ್ಸ್ ಏನಿತ್ತು ಅದು ಕೂಡ ಸಿಕ್ಕಿದೆ.
ಅಮೌಂಟ್ ಲೀಗಲ್ ಆಗಿದೆ sir?
S,
Amount legal legal amount.
ಅದು ಎಲ್ಲ ಇನ್ವೆಸ್ಟಿಗೇಷನ್ ಪಾರ್ಟ್ ಎಲ್ಲ. ನಾವು ಅವರು ಏನ್ ಡೀಲ್ ಮಾಡಿದ್ದಾರೆ ಆ ವಿಚಾರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ, ಅವ್ರದ್ದು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತೀವಿ. ಒಂದು ಮನೆ ಸೇಲ್ ಮಾಡಿದ್ದಾರೆ, ಈ ತರ ಮಾಹಿತಿ ಇದೆ, ಅದನ್ನು ನಾವು ವೆರಿಫೈ ಮಾಡ್ತೀವಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಂತ. ಪ್ರದೇಶ್ಗೆ ಅವರು ಬೇರೆ ಮೂರ್ ಜನ ನಾಲ್ಕು ಜನ ಆರೋಪಿ ಯಾವಾಗ ಬಂದಿತ್ತು ಅಫೆನ್ಸ್ ಮಾಡಿದ್ದಾರೆ, ಆ ದಿನ ಅವರು ಒಂದು ಗಾಡಿ ಯೂಸ್ ಮಾಡಿದ್ದಾರೆ. ಆಮೇಲೆ ಮೂರ್ ಜನ ಬೇರೆ ಏನೋ ಅಫೆನ್ಸ್ ನೋಡಕ್ಕೆ ಅವರದು ರೆಗ್ಯುಲರ್ ಕೆಲಸ ಇದೇ ತರ ಇದೆ. ಧಾರ್ ಪೊಲೀಸ್ಗೆ ಕೇಳಿದಾಗ ಅವರು ಹೇಳಿದ್ದಾರೆ ಈ ಮಂತ್ಲಿ ಮಂತ್ಲಿ ಬರ್ತಾರೆ ಊರಿಗೆ ವಾಪಸ್. ಆಫೆನ್ಸ್ ಮಾಡಕ್ಕೆ ಒಂದು ಬಾರಿ ಹೋಗಿದ್ದಾರೆ, ಸೊ ಫಿಫ್ಟೀನ್ ಟ್ವೆಂಟಿ ಡೇಸ್ ಇದೇ ತರ ಅಫೆನ್ಸ್ ಮಾಡ್ತಾರೆ ಎಲ್ಲ ಅಕ್ಕಪಕ್ಕ. ಈಗ ಈ ಬಾರಿ ಸೌತ್ ಇಂಡಿಯಾ ಬಂದಿದ್ದಾರೆ, ಕರ್ನಾಟಕ ಬಂದಿದ್ದಾರೆ. ಸೊ ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಕೇರಳ ಯಾವ ಯಾವ ಜಾಗ ಅಪಾರ್ಚುನಿಟಿ ಸಿಗುತ್ತೆ ಎಲ್ಲ ಕಡೆ ಓಡಾಡ್ತಾರೆ.
ಅಪರ್ಚುನಿಟಿ ಯಾವ ಜಾಗ ಸಿಗುತ್ತೆ ಅದನ್ನು ಮಾಡಿ ಮೂರ್ ನಾಲ್ಕು ಅಫೆನ್ಸ್ ಮಾಡಿ ಆಮೇಲೆ ಊರಿಗೆ ವಾಪಸ್ ಹೋಗ್ತಾರೆ. ಈ ಬಾರಿ ಏನಾಯ್ತು, ಈ ಮೂರ್ ಜನ ಅವರಿಗೆ ಬಿಟ್ಟು ಇಲ್ಲಿ ಈ ಕ್ಯಾಶ್ ಏನಾದ್ರೂ ವ್ಯವಸ್ಥೆ ಮಾಡೋಣ, ಡಿವೈಡ್ ಮಾಡೋಣ, ಅಥವಾ ನಾವು ವಾಪಸ್ ಬರ್ತೀವಿ ಆಮೇಲೆ ಡಿವೈಡ್ ಮಾಡ್ಕೊಂಡು ಬೇರೆ ಬೇರೆ ದಾರಿಯಿಂದ ಹೋಗೋಣ ಇಲ್ಲ. ಬಟ್ ಇವರು ಇವರಿಗೆ ಹೆಲ್ತ್ ಏನು ಅಪ್ಸೆಟ್ ಆಗಿದೆ, ಇವರು ಕೂಡ ಎಲ್ಲ ಲಾಕ್ ಮಾಡಿ ಮತ್ತೆ ಏನು ಭಯ ವಗೇರ ಇಂದ ಕೂಡ ನ್ಯೂಸ್ ವಗೇರ ಬಂದಿದೆ ಕಿ ಈ ತರ ಕಳ್ಳತನ ಆಗಿದೆ, ಅದನ್ನು ಲಾಕ್ ಮಾಡಿ ಓಡಿ ಹೋಗಿದಾರ ಇವರು ಕೂಡ ಊರಿಗೆ ಬೈ ರೋಡ್ ಬೇರೆ ಬಸ್ ವಗೇರ ಚೇಂಜ್ ಮಾಡಿ ಅಲ್ಲಿ ಮನೆಗೆ ರೀಚ್ ಆಗಿದ್ದಾರೆ. ಬೈ that time ನಮ್ ಟೀಮ್ ಕೂಡ ಅಲ್ಲಿ ರೀಚ್ ಆಗಿ ಧಾರ್ ಪೊಲೀಸ್ ಹೆಲ್ಪ್ ತಗೊಂಡು ಅವ್ರಿಗೆ ಅರೆಸ್ಟ್ ಮಾಡಿ ಬಂದಿದ್ದಾರೆ. ಇವರು ಎಲ್ಲ ಸೇಮ್ ಡಿಸ್ಟಿಕ್ ಸೇಮ್ ತಾಲೂಕ್ ದವರು ಇದ್ದಾರೆ. ಮೂರ್ ಜನದು ಸೇಮ್ ವಿಲೇಜ್ ಇದೆ, ಖೇರ್ವಾ ವಿಲೇಜ್. ರಿಲೇಷನ್ಸ್ ಕೂಡ ಇದೆ, ರಿಲೇಷನ್ ಕೂಡ ಇದೆ ಇವರು. ಇವರು ಅದೇ ಕೆಲಸ ಇವರದು. ಇವರು ರೆಗ್ಯುಲರ್ ಆಗಿ ಕಳ್ಳತನ ಕೇಸಸ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ ಅವರು. ನಾನು ಆಲ್ರೆಡಿ ನಿಮ್ಗೆ ಶೇರ್ ಮಾಡಿದ್ದೀನಿ. ಒಂದು ಬಾರಿ ಆಫೆನ್ಸ್ ಗೆ ಮನೆ ಬಿಟ್ಟು ಬರ್ತಾರೆ, ಫಿಫ್ಟೀನ್ ಟ್ವೆಂಟಿ ಡೇಸ್ ಅದೇ ಕೆಲಸ ಮಾಡ್ತಾರೆ, ಆಮೇಲೆ ಮನೆಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಸ್ವಲ್ಪ ದಿನ ಎಂಜಾಯ್ ಮಾಡಿ ಮತ್ತೆ ಇದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಹ್ಮ್
ಎಷ್ಟು ದಿನ ಒಳಗಡೆ ಆರೋಪಿಯನ್ನ ಬಂಧಿಸಿರೋ ಸರ್?
ಎಂಟನೇ ತಾರೀಕಿಗೆ ಆಗಿತ್ತು ಕೇಸ್, ಅರೌಂಡ್ ಫೋರ್ಟೀನ್ ಡೇಸ್ ಅಲ್ಲಿ ಆಗಿದೆ ಸಾಲ್ವ್.
ಈಗ ಎಷ್ಟು ಜನ ಅರೆಸ್ಟ್ ಮಾಡಿದ್ರು?
ಸರ್, ಈಗ ಆರೋಪಿಗಳು ಹೋಗ್ಬೇಕಾದ್ರೆ
ನೋಡಿ, ಓನ್ಲಿ ಕಾರ್ ಯೂಸ್ ಮಾಡಿದ್ದಾರೆ, ಕಾರ್ದು ನಂಬರ್ ಚೇಂಜ್ ಮಾಡಿದ್ದಾರೆ, ಅದು ನಿಜ. ಯಾವ ಯಾವ ಜಾಗ ಹೋಗ್ತಾರೆ ಬೇರೆ ಬೇರೆ ಫೇಕ್ ನಂಬರ್ ಪ್ಲೇಟ್ಸ್ ಯೂಸ್ ಮಾಡ್ತಾರೆ, ಅದು ನಮ್ಗೆ ಸ್ಟಾರ್ಟಿಂಗ್ ಇಂದ ಗೊತ್ತಾಗಿದೆ. ಸೊ ನಾವು ಬೇರೆ ತರ ಬೇರೆ ಟೆಕ್ನಿಕಲ್ ಆಂಗಲ್ಸ್ ಇಂದ ಈ ಕೇಸ್ದು ಇನ್ವೆಸ್ಟಿಗೇಷನ್ ಮಾಡಿ ಆ, ಬೇರೆ ಡೀಟೇಲ್ಸ್ ತಗೊಂಡು ಈ ಕೇಸ್ಗೆ ಟ್ರೇಸ್ ಮಾಡಿದೀವಿ.
ಸರ್, ಅವ್ರು ಎಸ್ಕೇಪ್ ಆದ.
ನೋಡಿ, ನಮ್ ಟೀಮ್ ಎಸ್ಪೆಷಲಿ ಅಕ್ಕಪಕ್ಕ ಡಿಸ್ಟಿಕ್ ಅಲ್ಲಿ ತುಮಕೂರ್, ಕೋಲಾರ್, ಚಿಕ್ಕಬಳ್ಳಾಪುರ್, ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಸಿಟಿ ಇದನ್ನ ಈ ಜಾಗ ಫ್ರಮ್ ಯಾವ ಯಾವ ಜಾಗ ಅವರು ಹೋಗಿದ್ದಾರೆ ಅದನ್ನ ಮಾರ್ತಹಳ್ಳಿಯಲ್ಲಿ ಇದು ಪ್ರಾಪರ್ಟಿ ಇದೆ, ಆಮೇಲೆ ಮೆಜೆಸ್ಟಿಕ್ ಗೆ ಬಂದಿದ್ದಾರೆ, ಯಾವ ಯಾವ ಜಾಗ ಬಸ್ ಸ್ಟಾಪ್ ಆಗಿದೆ, ಪ್ಯಾಸೆಂಜರ್ಗೆ ಕೂಡ ಪ್ಯಾಸೆಂಜರ್ಸ್ ಬೇರೆ ಬೇರೆ ಜಾಗದಿಂದ ಬರ್ತಾರೆ ಬಸ್ಗೆ. ಸೊ ಯಾವ ಯಾವ ಜಾಗ ಬಸ್ ಸ್ಟಾಪ್ ಆಗಿದೆ ಬೆಂಗಳೂರಲ್ಲಿ ಆ ಎಲ್ಲ C C T V footages check ಮಾಡಿದ್ದಾರೆ ಈ ಕೇಸಲ್ಲಿ.